ದರ್ಶನ್ ಬಗ್ಗೆ ಮಾತಾಡ್ತಾರೆ ಈ ಮೀಡಿಯಾದವ್ರು. ನಾಚಿಕೆಟ್ಟ ಮೀಡಿಯಾಗಳು ದರ್ಶನ್ ಕೇಸ್ ಬಗ್ಗೆ ಮಾತಾಡ್ತಾರೆ, ಪವಿತ್ರ ಗೌಡ ಬಗ್ಗೆ ಮಾತಾಡ್ತಾರೆ. ಲೇ, ನಿಮಗೇನಾರ ಮಾನ ಮರ್ಯಾದೆ ಏನಾರ ದೇವ್ರು ಏನಾರ ಕೊಟ್ಟಿದ್ರೆ, you should talk about the Manipur ladies. ಯಾವನಾದ್ರೂ ಮೀಡಿಯಾದಾಗ ಯಾವನೇ ಏನಾರ ಒಂದ್ ಸ್ವಲ್ಪ ಹೆಣ್ಮಕ್ಳ ಬಗ್ಗೆ ಕಳಕಳಿ, ಮಾನ ಮರ್ಯಾದೆ ಏನಾರ ಐತೆ ಅನ್ನೋದಾದ್ರೆ, ಮಣಿಪುರದ ಹೆಣ್ಮಕ್ಳು ಮೆತ್ತಲೆ ಮೆರವಣಿಗೆ ಮಾಡಿರಲ್ಲ, ಅದ್ರ ಬಗ್ಗೆ ಮಾತಾಡ್ರಲ್ಲೇ. ನಾಚಿಕೆಟ್ಟವ್ರೆ, ತಾಕತ್ತಿದ್ರು ಬರ್ರಿ ನನ್ನ ಮುಂದೆ, ಕ್ಯಾಮರಾ ಹಿಡೀರಿ. ಪವಿತ್ರ ಗೌಡನ್ ತಮ್ಮನ ಒಂದು ಕುಂಟೆ ಬಿಲ್ಲೆ ಆಡೋಣಂತ ಯಾವನವ ಕ್ಯಾಮರಾ ಹಿಡದಲ್ಲ, ನನ್ನ ಮುಂದೆ ಹಿಡಿಬಾರಲ್ಲೇ. ತಾಕತ್ತಂದ್ರ ಬಾ, ನನ್ನ ಮುಂದೆ ಹಿಡೀರಿ. ಅದ್ ಏನ್ ಕಿತ್ಕಂತೀರ ನೋಡೇ ಬರ್ತಾನೆ. ಏನ್ ಮಾಡ್ತೀರಿ? ಟ್ರೋಲ್ ಮಾಡ್ತೀರ? ನಾಚಿಗೆಟ್ಟವ್ರು. ಪಾಪ ಅವ್ರ ಅಕ್ಕ ಆಗೈತೆ ಅವ್ರವ್ರು ಏನ್ ಅವ್ರ ಅಲ್ರಿ, ಮಾಡಿದವರು ಪಾಪ ಆಡಿದವ್ರ ಬಾಯಾಗಂತ. ಅವ್ರವ್ರ ವೈಯಕ್ತಿಕ ವಿಚಾರ ನನಗೆ ಎದಕ್ ಬೇಕು, ನಮ್ಗೆ ಎದಕ್ ಬೇಕು? ಆ ಕೇಸರಿ ಈಗ ಅವ್ರು ಪವಿತ್ರ ಗೌಡ ಅವ್ರ ವೈಯಕ್ತಿಕ ವಿಚಾರ ಇವ್ರಿಗೆ ಎದಕ್ ಬೇಕು ಟಿವಿಯರಿಗೆ? ಕೇಸ್ ಎಷ್ಟೈತೆ ಅಷ್ಟು ಮಾತಾಡ್ಕೊಳ್ರಿ ಮುಚ್ಕೊಂಡು. ಏನ್ ನಿಮ್ಮ ಅಪ್ಪೇನ್ ಕೊಂಡ್ಕೊಂಡಲ್ಲ ಅವ್ರ ವೈಯಕ್ತಿಕ ಜೀವನನ? ದರ್ಶನ ವೈಯಕ್ತಿಕ ಜೀವನ ಮೀಡಿಯಾದವ್ರು ಕೊಂಡ್ಕೊಂಡಿರಿ ನೀವು. ನಿಮ್ಗೆ ಏನೈತಿ? ನಿಮ್ಗೇನ ಮ್ಯಾಂಡೇಟ್ ಐತಿ ಮಾತಾಡಕ? ನಾಚಿಗೆಟ್ಟರೆ. ಕೋರ್ಟ್ನಾಗ ಅದನ್ ತಿಂದ ಇದನ್ ತಿಂದ ಜಗಳ ಮಾಡಿದ್ರ ಅಂತ ಹೇಳ್ತೀರಾ. ಜಗಳ ಮಾಡಿದ್ ನೋಡಿದ್ರೆ ನೀವು ಮೀಡಿಯಾದವ್ರನ್ನ ಹೆಂಗ್ ಬಿಟ್ರು ಜೈಲ್ನಾರ? ಜೈಲ್ ಅಥಾರಿಟಿ ಕೇಳ್ತಾನೆ. ಮೀಡಿಯಾದವರು ಜೈಲಿನೊಳಗಿನ ಇಂಚಿಂಚು ಮಾಹಿತಿಯನ್ನ ಟಿವಿ ಒಳಗೆ ಹೇಳ್ತಾ ಇದಾರೆ. ಮಾಹಿತಿ ಯಾರು ಕೊಟ್ರು ಅವರಿಗೆ? ಯಾವನ್ ಕೊಟ್ಟರ ಮಾಹಿತಿನ? ಮಾಹಿತಿ ಹೆಂಗ್ ಸಿಕ್ತವ್ರಿಗೆ? ನಮ್ಮ ವಕೀಲರಿಗೆ ಮಾಹಿತಿ ಸಿಗೋದಲ್ಲ, ಇವ್ರಿಗೆ ಹೆಂಗ್ ಮಾಹಿತಿ ಸಿಕ್ತು ಮೀಡಿಯಾದವ್ರಿಗೆ? ಅವ ಏನ ಇವನ್ ಕುಟ ಜಗಳ ಮಾಡಿದ ನಿನ್ನೆ ಮೊನ್ನೆ ಮಂಜು ಇವನ್ ಕುಟಗ ಅಂತ ಹೇಳ್ತಾರೆ ಇವರು. ಎಲ್ಲಿಂದ ಕೊಟ್ರು? Yes, I will come to the point. Darshan case. Darshan ಕೇಸ್ನಲ್ಲಿ ಕಾನೂನು ಪಾಯಿಂಟ್ ಏನು? ಈ ಪೊಲೀಸ್ನವರು ಏನು ಹಾಕಿದ್ದಾರೆ, ಚಾರ್ಜ್ ಶೀಟ್ ಹಾಕ್ತಾರೆ, ಏನು ಆಗಲ್ಲ ಕೇಸ್, ಏನಾಗಲ್ಲ. ಜಾಮೀನು ಸಿಗೋದು ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಜಾಮೀನು ಅರ್ಜಿನೇ ಹಾಕಿಲ್ಲ. ಚಾರ್ಜ್ ಶೀಟ್ ಹಾಕೋವರೆಗೂ, ಜಾಮೀನು ಅರ್ಜಿ ಹಾಕಿ ಜಾಮೀನು ಆಗೋವರೆಗೂ ಇದು ಟು ಅಂಡ್ ಫ್ರೋ ಇದ್ದಂಗೆ. CrPC 167 clause 2 ಕೆಳಗೆ ಇವರನ್ನ ಜೈಲ್ಗೆ ಕರ್ಸೋದು ಕಳಿಸೋದು, ಕ್ಲಾಸ್ 1 ಕೆಳಗೆ ಕಳಿಸೋದು ಕರ್ಸೋದು, 14 ದಿವಸದ ಮೇಲೆ ರಿಮಾಂಡ್ ಮಾಡಲಿಕ್ಕೆ ಮ್ಯಾಜಿಸ್ಟ್ರೇಟ್ ಅವರಿಗೆ ಪವರ್ ಇಲ್ಲ. 15, 15ಕ್ಕಿಂತ ಹೆಚ್ಚಿಗೆ ದಿನ ಮ್ಯಾಜಿಸ್ಟ್ರೇಟ್ ಅವರಿಗೆ ಜೈಲಿಗೆ ಕಳಿಸುವಂತ, ಜುಡಿಷಿಯಲ್ ಕಸ್ಟಡಿ ಕಳಿಸುವಂತ ಅಧಿಕಾರ ವ್ಯಾಪ್ತಿ ಇಲ್ಲ.